ಲಿಂಗಾಯತ ಸಮಾಜಕ್ಕೆ ಮೀಸಲಾತಿ ಕೊಡಲಿಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಂತ ವ್ಯಕ್ತಿ ನಾನು. ಯಡಿಯೂರಪ್ಪನವರಾಗಲಿ, ಯಡಿಯೂರಪ್ಪನವರು ಕ್ಯಾಬಿನೆಟ್ದಲ್ಲಿ ಇದ್ದಂಥವ್ರು ಯಾರೇ ಆಗಲಿ, ಅವತ್ತು ಸಹಿತ ಅಂದ ಸಂಪೂರ್ಣವಾಗಿ ಮೀಸಲಾತಿ ಕೊಡಬೇಕನ್ನುವಂಥದ್ರ ಬಗ್ಗೆ ನಾವು ಕ್ಯಾಬಿನೆಟ್ದಲ್ಲಿ ರಿಕಮೆಂಡೇಶನ್ ಮಾಡಿದ್ದೇವೆ ಮತ್ತು ಅದು ಸಪೋರ್ಟ್ ಮಾಡುವಂತಹದ್ದು ಮಾಡಿದ್ದೇವೆ. ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ವಿರೋಧ ಮಾಡುವಂತ ಪ್ರಶ್ನೆ ಬಂದಿಲ್ಲ.
ಅದೇ ಆಧಾರ ರಹಿತ ಸುಳ್ಳು ಆರೋಪ ಮಾಡ್ತಿದ್ದಾರೆ.
ನೋಡಿ, ಈ ರೀತಿ ಈ ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಅಪಪ್ರಚಾರ ಮಾಡುವಂಥದ್ದು ನಡೀತದೆ. ಹೀಗಾಗಿ ಅದಕ್ಕೇನು ಬೇಸಿಲ್ಲ ಅಂತ ಹೇಳಿ
ಸರ್, ಒಂದು ಸಮುದಾಯನ ನಿಮ್ಮ ವಿರುದ್ಧ ಎತ್ತಿ ಕಟ್ಟುವ ಪ್ರಯತ್ನ ಇದು.
ನೋಡಿ. ಅದಕ್ಕೆ ನಾನು ಈಗ ನೋಡಿ, ಇವತ್ತು ನ್ಯಾಷನಲ್ ಇಶ್ಯೂ ಮೇಲೆ ಚುನಾವಣೆ ನಡೀತಾ ಇದೆ. ಇವತ್ತು ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು, ನರೇಂದ್ರ ಮೋದಿಯವರು ಮತ್ತೊಂದು ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಆಸೆಗಳನ್ನು ಹೊತ್ಕೊಂಡು ಜನ ಇವತ್ತು ಈಗ ನಾ ಇಲ್ಲಿ ಬರುವಾಗ ಮಹಿಳೆಯರು ತಾವೇ ವಾಲಂಟ್ರಿ, ಈ ಸಲ ನೀವು ಆರಿಸಿ ಬರ್ತೀನಿ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು. ಇವತ್ತು ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡುವಂತ ಚುನಾವಣೆ ಮತ್ತು ರಾಷ್ಟ್ರೀಯ ವಿಚಾರಗಳನ್ನ ಚರ್ಚೆ ಮಾಡಬೇಕು. ರಾಷ್ಟ್ರೀಯ ಸ್ವಲ್ಪ ಸುಮ್ಮನಿರಪ್ಪ, ಸುಮ್ಮನೆ.
ಸರ್, ಭಾಷಣ ಮಾಡ್ತಾ ಇಲ್ಲ, ಪ್ರೆಸ್ ಮಾಡ್ತಾರ.
ರಾಷ್ಟ್ರೀಯ ವಿಚಾರಗಳನ್ನ ಚರ್ಚೆ ಮಾಡುವಂತ ವಿಚಾರ, ರಾಷ್ಟ್ರೀಯ ನಾಯಕತ್ವ ಯಾರು ಅನ್ನುವಂಥದ್ದು ವಿಚಾರ ಮಾಡುವಂತಹದ್ದು ಚುನಾವಣೆ ಇದು. ಹೀಗಾಗಿ ಇಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡ್ಬೋದು ನಾವು. ಯಾವುದೇ ಸಣ್ಣ ಪುಟ್ಟ ವಿಚಾರದ ಬಗ್ಗೆ, ಬೇರೆ ಬೇರೆ ವಿಚಾರದ ಬಗ್ಗೆ
ಅಲ್ಲ, ಮೋದಿ ಅವರು 10 ವರ್ಷದಲ್ಲಿ ಏನ್ ಮಾಡಾಕತ್ತಾರು, ಏನ್ ಮಾಡ್ಯಾರ, ಅವ್ರ ಹೆಸರು ಯಾಕೆ ಹೇಳಕತ್ತಾರ ಇವ್ರು ಅಂತ ಪ್ರಶ್ನೆ ಮಾಡ್ತಾ ಇದಾರೆ.
ಅದಕ್ಕೆ ಅದು ಡಿಬೇಟ್ ಮಾಡೋದು ಬೇಕಾರ ಅದನ್ನ ಡಿಬೇಟ್ ಮಾಡೋನು ಅದೇ ಬಿಡಿ. ಈಗ ಅವ್ರ ಮೋದಿಯವರ ಸಾಧನೆ ಏನದ, ನಾವೆಲ್ಲ ಪಾಂಪ್ಲೆಟ್ಸ್ ಕೊಡ್ತಾ ಇದ್ದೇವೆ ಸಾಧನೆ. ಮತ್ತು ಇಲ್ಲಿ ಸುರೇಶ್ ಅಂಗಡಿಯವರು ಇದ್ದಾಗ ಏನು ಸಾಧನೆ ಮಾಡಿದ್ರು, ನರೇಂದ್ರ ಮೋದಿ ಅವರು ಕ್ಯಾಬಿನೆಟ್ ಇದ್ರು, ಅವರು ಮಂಗಳಾ ಅಂಗಡಿಯವರು MP ಇದ್ರು, ಇಲ್ಲಿ ಅಭಯ್ ಪಾಟೀಲ್ರು MLA ಇದ್ರು, ನಮ್ಮ ಬೆನಕೆಯವರು ಈಗ MLA Anil Malik ಇವರದಾರ, ಅಭಯ್ ಪಾಟೀಲ್ರು ಬೆನಕೆಯವರು ಹಿಂದೆ ಇದ್ರು. ಇಲ್ಲಿದ್ದಂತ ಜನಪ್ರತಿನಿಧಿಗಳು ಏನ್ ಕೆಲಸ ಮಾಡಿದಾರ, ಬೆಳಗಾವದಲ್ಲಿ ಏನ್ ಕೆಲಸ ಮಾಡಿದಾರೆ ನಮ್ ಕಣ್ ಮುಂದೆ ಇದೆ. ನರೇಂದ್ರ ಮೋದಿ ಅವರ ಈಗ ಇತ್ತೀಚೆಗೆ 310 ಕೋಟಿ ರೂಪಾಯಿ ಏರ್ಪೋರ್ಟಿಗೆ ಸ್ಯಾಂಕ್ಷನ್ ಮಾಡಿ ಇವತ್ತು ಎರಡನೇ ಟರ್ಮ್ ಅಲ್ಲಿ ಭೂಮಿ ಪೂಜೆ ಮಾಡಿದ್ರು. ಇಲ್ಲಿ ವಿಮಾನ ನಿಲ್ದಾಣ ಸ್ಟಾರ್ಟ್ ಆದ. ವಿಮಾನ ನಿಲ್ದಾಣ ಮೊದಲು ವಿಮಾನ ನಿಲ್ದಾಣ ಹೆಸರಿಗೆ ಮಾತ್ರ ಇತ್ತು. ಉಡಾನ್ ಅನ್ನುವಂಥ ಯೋಜನೆ ಬಂದಿದ್ರಿಂದ ಇವತ್ತು ವಿಮಾನಗಳು ಹಾರಾಡ್ಲಿಕ್ಕೆ ಚಾಲು ಮಾಡಿದಾವ. ಮೊದಲೇನಿತ್ತು, ಕಾಂಗ್ರೆಸ್ ಸರ್ಕಾರ ಇದ್ದಾಗ, UPA ಸರ್ಕಾರ ಇದ್ದಾಗ ವಿಮಾನ ನಿಲ್ದಾಣ ಹೆಸರಿಗೆ ಮಾತ್ರ ಇತ್ತು. ಯಾವುದೇ ನ್ಯಾಷನಲ್ ಹೈವೇ, ಬೈಪಾಸ್ ಯಾವುದೂ ಇರಲಿಲ್ಲ, ಎಕ್ಸ್ಪ್ರೆಸ್ ಹೈವೇ ಯಾವುದೂ ಇರಲಿಲ್ಲ.
ಸರ್, ಈಗ ಕಾಂಗ್ರೆಸ್
ಇವೆಲ್ಲ ಆಗಿದ್ದೆ ಅವಾಗ ನರೇಂದ್ರ ಮೋದಿ ಇವೆಲ್ಲ ಸಾಧನೆಗಳಲ್ಲ. ಇಡೀ ಜಗತ್ತಿನಲ್ಲಿ ಇವತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿ ಇವತ್ತು 4ನೇ ಸ್ಥಾನಕ್ಕೆ ಬಂದಿದೆ
ಕಾಂಗ್ರೆಸ್ ಸರ್ಕಾರ ಬಂದು 10 ದಿನದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡ್ತೀನಿ ಅಂತೇಳಿ ಹೆಬ್ಬಾಳ್ಕರ್ ಕೂಡ ಹೇಳಿದ್ರು ಸರ್.
ನೋಡ್ರಿ. ಅದಕ್ಕೆ ನಾನು ಈ ವಿಚಾರದ ಬಗ್ಗೆ ನಾನು ಏನು ಚರ್ಚೆ ಮಾಡ್ಲಿಕ್ಕೆ ಹೋಗಿಲ್ಲ.
ಅಲ್ಲ ಅಲ್ಲ ಅಲ್ಲ, ಅವರು ಹೇಳಿದ್ರು ಸರ್ ಈ ರೀತಿ.
ಅದು ನಾ ಒಂದು ಹೇಳ್ತೀನಲ್ರಿ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ನ್ಯಾಷನಲ್ ಇಶ್ಯೂ ಮೇಲೆ ಚರ್ಚೆ ಆಗಬೇಕು, ಅದ್ರ ಬಗ್ಗೆ ಮಾತ್ರ ನಾನು
ಟಾರ್ಗೆಟ್ ಮಾಡಿ ಮಾತಾಡುವಂತದ್ದು ಒಬ್ರು ಮಾಜಿ ಸಿಎಂ ಅನ್ನೋದನ್ನ ಮರೆತು
ನೋಡ್ರಿ.
ಸರ್, ವಿಳಾಸನೇ ಇಲ್ಲ, ವಿಳಾಸನೇ ಇಲ್ಲ ಜಗದೀಶ್,
ಕೂಡ ರಾಜಕೀಯ ಆಗ್ಬೇಕು ಸರ್.
ನೋಡ್ರಿ, ಇವೆಲ್ಲ ನೋಡ್ರಿ, ನಾನು ಬೆಳಗಾವಿ ನನ್ನ ಕರ್ಮ ಭೂಮಿ ಅಂತ ಹೇಳಿದ್ದೇನೆ.
ವಿಳಾಸನೇ ಇಲ್ಲ Jagadish Shettar.
ನಾನು
ಅಡ್ರೆಸ್ ಇಲ್ಲ ಅಂತ.
ನೋಡ್ರಿ, ನಾವು ಒಂದು ಹೇಳ್ತೀನಿ, ಇವ್ರಿಗೆ ಬೇರೆ ವಿಚಾರಗಳು ಡಿಸ್ಕಷನ್ ಮಾಡ್ಲಿ. ಇದು ಬೆಳಗಿನ ಸಾಯಂಕಾಲ ಅದೇ ಡಿಸ್ಕಷನ್ ಮಾಡಿ ಜನ ಒಪ್ತಾ ಇಲ್ಲ. ಜನ ಏನಿಲ್ಲ ಒಪ್ಕೊಂಡಿದ್ದಾರೆ. ಇವತ್ತು ನಿನ್ನೆ ನಾನು ಸವದತ್ತಿಗೆ ಹೋಗಿ, ಮೊನ್ನೆ ಸವದತ್ತಿಗೆ ಹೋಗಿದ್ದೆ, ನಿನ್ನೆ ಗೋಕಾಕ್ ಮತ್ತು ಅರಬಾವಿಗೆ ಏನ್ ಜನ ಸ್ಪಂದನೆ ಮಾಡ್ತಾ ಇದ್ದಾರೆ. ಇವತ್ತು ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು, Jagadish Shettar ನೀವು ಇಲ್ಲಿ MP ಆಗ್ಬೇಕಂತ ಹೇಳ್ತಾ ಇದ್ದಾರೆ ಜನ.
ಹುಬ್ಳಿ ಧಾರವಾಡ ಜನ ನಿಮ್ಮನ್ನ ಹೊರಗೆ ಹಾಕಿದಾರಂತೆ.
ನೋಡಿ, ಅದಕ್ಕೆ ನಾನು ಅವರ ಟೀಕೆ ಟಿಪ್ಪಣಿಗೆ ನಾನೇನು ರಿಯಾಕ್ಷನ್ ಕೊಡುದಿಲ್ಲ, ಅದು ಜನ ತೀರ್ಮಾನ ಕೊಡ್ತಾರೆ.
ಒಬ್ರು ಮಾಜಿ ಸಿಎಂ ಅವರಿಗೆ ನಾಚಿ ಆಗ್ಬೇಕನ್ನುವಂತ ವರ್ಡ್ಸ್ ಅದಕ್ಕೆ ಯೂಸ್ ಮಾಡಿ ಮಾತಾಡ್ತಾ ಇದ್ದಾರೆ ಸರ್.
ನಾ ಅದಕ್ಕೆ ರೀ ಆ ಕೆಳ ಹಂತಕ್ಕೆ ಹೋಗಿ ನಾನು ಒಬ್ಬ ಮಾಜಿ CM ಆಗಿ ಇವತ್ತು ಸಜ್ಜನ ರಾಜಕಾರಣಿ ಜನ ಎಲ್ಲರೂ ಮಾತಾಡ್ತಾರೆ, ಅದಕ್ಕೆ ಆ ಕೀಳು ಮಟ್ಟದ ಭಾಷೆ ಬಾರಿಸ್ಲಿಕ್ಕೆ ಮಾತಾಡ್ಲಿಕ್ಕೆ ನನಗೆ ಆಗುದಿಲ್ಲ.
Jagadish Shettar ಅವ್ರು ಗೆದ್ರೆ ಮತ್ತೆ ಕೇಂದ್ರ ಮಂತ್ರಿ ಸ್ಥಾನ ಸಿಗುತ್ತೆ ಅಂತ ಹೇಳಿ ಚರ್ಚೆ ಆಗ್ತದೆ ಸರ್.
ನೋಡಿ, ನಾವು ನೋಡ್ರಿ, ನಾನು ಇವತ್ತು ವರಿಷ್ಠರು ಮತ್ತು ಈ ಭಾಗದ ಜನರ ಒಂದು ಆಶಯದಂತೆ ಇಲ್ಲಿ MP ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಮುಂದೆ ನಾನು ಯಾವ ರಾಜಕಾರಣಕ್ಕೆ ನಾನು ಯಾವುದೇ ಗುರಿ ಇಟ್ಕೊಂಡು ಬಂದಿಲ್ಲ. ಈ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ಲಿಕ್ಕೆ ನಾನು ತಯಾರಿದ್ದೇನೆ. ಪಕ್ಷದ ವರಿಷ್ಠರು ಏನು ಜವಾಬ್ದಾರಿ ಕೊಡ್ತಾರೆ ಅದನ್ನ ಮಾಡ್ತೇನೆ.
ಸರ್, ನಿನ್ ಜಾರಕಿಹೊಳಿ ಅವ್ರು ನಿಮ್ಗೆ ಭೇಟಿ ಆದ್ರೆ ಸರ್, ಪ್ರಚಾರಕ್ಕೆ ಯಾವಾಗ ಬರ್ತಾರ?
ನಿನ್ನೆ ನೋಡಿ, ಅವರು ಅಲ್ಲಿದ್ರು, ಪ್ರಚಾರಕ್ಕೂ ಬಂದಿದ್ದಾರೆ, ಹಲವಾರು ದೇವಸ್ಥಾನಕ್ಕೆ ಅವರು ಬಂದರು ಮತ್ತು ಅವ್ರ ಸಭೆಯಲ್ಲಿ ಅವ್ರ ಮನೆಯಲ್ಲಿ ಕಾರ್ಯಕರ್ತರ ಪ್ರಮುಖರು ಕಾರ್ಯಕರ್ತರನ್ನು ಕರೆಸಿದ್ರು, ಅಲ್ಲಿ ಆಗಿದೆ. ಅರಬಾವಿಯ ಒಂದು ಮೂರ್ನಾಲ್ಕು ಪ್ರಮುಖ ಕ್ಷೇತ್ರಗಳಲ್ಲಿ ಅವರು ಅವರ ಒಂದು ಹೆಚ್ಚಿನ ರೀತಿಯಂತ ಒಂದು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಂಪೂರ್ಣವಾಗಿ ಗೋಕಾಕ ಅರಬಾವಿ ಸಂಪೂರ್ಣವಾಗಿ ಇವತ್ತು ಇಬ್ಬರೂ ನಾಯಕರುಗಳು ನಮಗೆ ಬೆಂಬಲ ಕೊಡ್ತಾರೆ.
ಸರ್, ಶೆಟ್ಟರ್ ಅವ್ರಿಗೆ ಓಟ್ ಹಾಕ್ಬೇಕಂದ್ರೆ ಯಾವ ಕಾರಣಕ್ಕಾಗಿ ಹಾಕ್ಬೇಕು?
ನೋಡಿ, ಒಂದು ಇವತ್ತು ನಾನು ನರೇಂದ್ರ ಮೋದಿಯವರ ಪ್ರತಿನಿಧಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೇನೆ. ಅವರ ಪ್ರತಿನಿಧಿಯಾಗಿ ಇವತ್ತು ಬೆಳಗಾವಿ ಇದಕ್ಕೆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇವತ್ತು ಮೋದಿಯವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಲಿಕ್ಕೆ ಮತ್ತು ಬೆಂಗಳೂರನ್ನ ಒಂದು ಸುಂದರ ನಗರಕ್ಕೆ, ಸುಂದರ ನಗರ ಮತ್ತು ಲೋಕಸಭಾ ಕ್ಷೇತ್ರವನ್ನು ಇನ್ನೂ ಹೆಚ್ಚು ಸುಂದರಗೊಳಿಸಲಿಕ್ಕೆ ಎಲ್ಲಾ ರೀತಿ ಪ್ರಯತ್ನ ಮಾಡ್ತೀನಿ. ಮೂಲಭೂತ ಸೌಕರ್ಯ ಅಭಿವೃದ್ಧಿ ಇರ್ಬೋದು ಅಥವಾ ಎಲ್ಲ ಉದ್ಯೋಗಾವಕಾಶ ಹೆಚ್ಚು ಮಾಡುವಂತದ್ದು, ಹೆಚ್ಚು ಕೈಗಾರಿಕೆ ತರಲಿಕ್ಕೆ ಇವತ್ತು ಜಗದೀಶ್ ಶೆಟ್ಟರ್ಗೆ ಮತ ಹಾಕುವ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ಪ್ರಧಾನಮಂತ್ರಿ ಮಾಡಬೇಕನ್ನೋಂಥ ವಿನಂತಿಯನ್ನು ನಾನು ಮಾಡ್ತೀನಿ.
ಯತ್ನಾಳ್ ಅವರು, ನಿರಾಣಿ ಅವರು ಪ್ರಚಾರಕ್ಕೆ ಬರ್ತಾರ ರಾಜಕೀಯ ನಾಯಕರು?
ಬರ್ತಾರೆ ಎಲ್ಲರೂ ನೋಡ್ರಿ, ಎಲ್ಲ ಇವತ್ತು ಸ್ಟಾರ್ ಪ್ರಚಾರಕರಂತ ಏನು ಇದಾರಲ್ಲ, ಎಲ್ಲರಿಗೂ ಆಹ್ವಾನ ಮಾಡ್ತಾರೆ.